ಹಲೋ, ನಮಸ್ಕಾರ ರೀ. ಹೇಗಿದ್ದೀರಿ ಎಲ್ಲರೂ? ಎಲ್ಲರಿಗೂ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳು. ನಾನು ಇವತ್ತು ನಿಮಗೆ ಒಂದು ಸ್ಪೆಷಲ್ ಟೇಲರಿಂಗ್ ಶಾಪ್ ಬಗ್ಗೆ ಹೇಳ್ತಾ ಇದ್ದೀನಿ. ಅದಿರೋದು ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನಲ್ಲಿ ಬರುವಂತಹ ಗಬ್ಬೂರ್ ಗ್ರಾಮದಲ್ಲಿ. ಸೊ ಗಬ್ಬೂರ್ ಗ್ರಾಮದಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಹತ್ತಿರದಲ್ಲಿ ಸಜ್ಜನ್ ಕಾಂಪ್ಲೆಕ್ಸ್ ಅಂತಿದೆ. ಆ ಒಂದು ಕಾಂಪ್ಲೆಕ್ಸ್ನ ಮೇಲೆ ಸುಮನ್ ಟೇಲರ್ಸ್ ಎಂಬ ಒಂದು ತುಂಬ ವಿಶೇಷವಾದ ಮತ್ತು ಆಸಕ್ತಿಯಿಂದ ಕೂಡಿದ ಒಂದು ಅಂಗಡಿ ಇದೆ. ಆ ಒಂದು ಅಂಗಡಿ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಸೊ ನಾನು ನಾನು ಕೂಡ ಮೊನ್ನೆ ತಾನೇ ಆ ಅಂಗಡಿಗೆ ವಿಸಿಟ್ ಮಾಡಿದ್ದೆ. ನನಗೆ ತುಂಬ ಇಷ್ಟ ಆಯಿತು. ಅಲ್ಲಿ ಒಂದು ಅವರ ಒಂದು ಕೆಲಸವನ್ನು ನಾನು ಈ ಒಂದು ನನ್ನ ವಿಡಿಯೋದಲ್ಲಿ ಹೇಳ್ಬೇಕು ಅಂತ ಅನಿಸ್ತು. ಹಾಗಾಗಿ ನಾನು ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಅಂಗಡಿ ಇಲ್ಲಿ ಸುಮನ್ ಟೇಲರ್ಸ್ ಅಂತ ಅದರ ಹೆಸರು. ಇದರ ಮಾಲೀಕರು ಬಂದು ಮಹೇಶ್ ವಿಶ್ವಕರ್ಮ ಹಿರೇರಾಯಕುಂಪಿಯವರು. ತುಂಬ ಉತ್ಸಾಹಿ ಯುವಕ ಮತ್ತು ಶ್ರಮಜೀವಿ ಅಂತಲೇ ಅವ್ರನ್ನ ನಾವು ಕರಿಬೋದು. ಈ ಅಂಗಡಿಯ ವಿಶೇಷತೆ ಏನಪ್ಪ ಅಂದರೆ, ಇಲ್ಲಿ ಎಲ್ಲ ತರಹದ ಪ್ಯಾಂಟ್, ಶರ್ಟ್ ಮತ್ತು ನರ್ ಶರ್ಟ್ ಅಂತ ಏನು ಕರಿತೀವಲ್ಲ, ಅಂದರೆ ಕಮೀಸ್ಗಳು, ಅಂದರೆ ಈಗ ನಾವು ಹಳ್ಳಿ ಕಡೆ ಕಮೀಸ್ಗಳಂತ ಉಡ್ತಾರಲ್ಲ, ಶರ್ಟ್ಗಳನ್ನು ಅವರು ಹೊಲ್ಕೊಡ್ತಾರೆ. ಶರ್ಟ್ಗಳಿಗೆ ಕಾಜಿ, ಗುಂಡಿ ಮತ್ತು ಪ್ರೆಸ್ ಬಟನ್ಗಳನ್ನು ಹಾಕಿ ಕೊಡ್ತಾರೆ. ಮತ್ತು ಇಲ್ಲಿ ಈಗ ಮಾಡರ್ನ್ ಟ್ರೆಂಡಿಂಗ್ ಏನು ನಡೀತಾ ಇದೆ ಅಂದರೆ, ಈಗ ಮಾಡರ್ನ್ ಡಿಸೈನ್ ಅಥವಾ ನ್ಯೂ ಟೈಪ್ ಅಥವಾ ಈಗ ಈಗಿಂದು ಒಂದು ಜನ್ರೇಷನ್ಗೆ ಇಷ್ಟ ಆಗುವಂತಹ ರೀತಿಯಲ್ಲಿ ಬಟ್ಟೆಗಳನ್ನು ಹೊಲಿದು ಕೊಡ್ತಾರೆ. ಎಲ್ಲ ವಯಸ್ಸಿನ ಎಲ್ಲರಿಗೂ ಕೂಡ ಇಲ್ಲಿ ಕೇವಲ ಪ್ಯಾಂಟ್, ಶರ್ಟ್ ಮತ್ತು ಕಮೀಸ್ಗಳನ್ನು ಹೊಲ್ಕೊಡುವಂತಹ ಒಂದು ಕೆಲಸ ಇದೆ. ಸೊ ಅಲ್ಲಿ ತುಂಬಾ ಇಷ್ಟ ಆಯ್ತು. ನೀವು ಕೂಡ ಒಮ್ಮೆ ಸಮಯ ಇದ್ದಾಗ ಈ ಒಂದು ಅಂಗಡಿಗೆ ವಿಸಿಟ್ ಮಾಡಿರಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಬೋರ್ ಅಂದ ತಕ್ಷಣ ನಿಮಗೆಲ್ಲ, ನಮಗೆ ಮತ್ತು ನಿಮಗೆ ಅಲ್ಲಿನ ಒಂದು ಬೂದಿ ಬಸವೇಶ್ವರ ಮಠದ ಮಹಾಸ್ವಾಮಿಗಳು ಪ್ರತಿ ವರ್ಷ ಜಾತ್ರೆಯ ಸಮಯದಲ್ಲಿ ಮಾಡುವಂತಹ, ತೋರಿಸುವಂತಹ ಒಂದು ಪವಾಡ ಚಮತ್ಕಾರ ಎಲ್ಲರಿಗೂ ನೆನಪಾಗದೇ ಇರದು. ಅವರ ಆ ಒಂದು ಜಾತ್ರೆ ರಥೋತ್ಸವ ದಿನ ಬಾ ಬಸವ ಎಂದರೆ ರಥ ಆ ಒಂದು ನಿಂತಿರೋ ಜಾಗ ಬಿಟ್ಟು ಹೊರಗಡೆ ಬರುತ್ತೆ. ಮತ್ತು ಐದು ದಿನ ಆದ ನಂತರ ಹೋಗು ಬಸವ ಒಳಗಡೆ ಹೋಗು ಅಂದಾಗ ರಥ ಒಳಗಡೆ ಹೋಗುತ್ತೆ. ಆ ಒಂದು ಆ ಒಂದು ಅದರ ಸ್ಥಳ, ಅದನ್ನು ಇರಿಸುವಂತಹ ಸ್ಥಳದಲ್ಲಿ ಈ ಒಂದು ಅದ್ಭುತ ಈ ಒಂದು ನಮ್ಮ ನಾಡಿನಲ್ಲಿ ಇರುವಂತಹ ಹಲವಾರು ಪವಾಡ ಅಥವಾ ಚಮತ್ಕಾರಗಳಲ್ಲಿ ಒಂದು ಅಂತ ನಾವು ಇದನ್ನು ಕರಿತೀವಿ. ಮತ್ತು ಅಂಥ ಒಂದು ವಿಶೇಷವಾದ ಪುಣ್ಯಕ್ಷೇತ್ರ ಇದು ಗಬ್ಬೂರು. ಇದನ್ನು ಈ ಒಂದು ಸ್ಥಳದಲ್ಲಿ ಹಿಂದೆ ಬಬ್ರುವಾಹನ, ಮಣಿಪುರದ ಅರಸು ಬಬ್ರುವಾಹನ ಕುದುರೆಯನ್ನು ಇದೇ ಸ್ಥಳದಲ್ಲಿ ಕಟ್ಟಿ ಹೋಗಿದ್ದ ಅಂತ ಇತಿಹಾಸ ಹೇಳುತ್ತೆ. ಅಂಥ ಒಂದು ಸ್ಥಳದಲ್ಲಿರುವಂತಹ ಈ ಒಂದು ಟೈಲರಿಂಗ್ ಶಾಪಿಗೆ ನೀವು ಭೇಟಿ ಕೊಡಿ ಮತ್ತು ಅಲ್ಲಿ ನಿಮ್ಮ ಒಂದು ಅಲ್ಲಿನ ಒಂದು ಕೆಲಸದ ಬಗ್ಗೆ ನೀವು ತಿಳ್ಕೊಳ್ಳಿ ಮತ್ತು ನೀ ಅವರಿಗೂ ಒಂದು ಅವಕಾಶ ಕೊಡಿ. ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಯಾವುದೋ ಒಂದು ಅವಕಾಶ ಸಿಗಲೇಬೇಕು. ಅವಕಾಶಗಳಿಗೋಸ್ಕರ ಮನುಷ್ಯ ತನ್ನ ಬದುಕಿನ ಎಲ್ಲ ಸಮಯದಲ್ಲಿ ಕೂಡ ಕಾಯ್ತಾನೆ ಇರ್ತಾನೆ. ಇವರು ಕೂಡ ಮಹೇಶ್ ವಿಶ್ವಕರ್ಮ ಅವರು ಕೂಡ ಹೊಸದಾಗಿ ಈ ಅಂಗಡಿಯನ್ನು ನಲ್ಲಿ ಪ್ರಾರಂಭ ಮಾಡಿದ್ದಾರೆ. ಸೊ ಅವರಿಗೆ ನಿಮ್ಮ ಒಂದು ಸಪೋರ್ಟ್ ಇರಲಿ ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಸೊ ನೀವು ಕೂಡ ಅಲ್ಲಿ ಬಟ್ಟೆಗಳನ್ನು ಹೊಲಿಸ್ರಿ ಮತ್ತು ಅವರಿಗೂ ಒಂದು ಅವರಿಗೊಂದು ಸಹಾಯ ಆಗುತ್ತೆ. ಮತ್ತು ನಾ ನನಗೆ ನಾನು ಕೂಡ ಪ್ಯಾಂಟ್ ಶರ್ಟ್ ಹೊಲಿಸಿದೆ. ತುಂಬಾ ಈ ಇತ್ತೀಚಿನ ಒಂದು ಸ್ಟೈಲಲ್ಲಿ ಅವರು ಹೊಲ್ಕೊಟ್ರು ನನಗೆ. ಮತ್ತು ಸ್ವಲ್ಪ ಅಮೌಂಟ್ ಅಂತ ಬಂದಾಗ ಪ್ಯಾಂಟ್ ಶರ್ಟಿಗೆ ತೌಸಂಡ್ ರುಪೀಸ್ನ ಮಾಡ್ತ ಈ ರೀತಿ ಒಂದು ಅಮೌಂಟ್ನ ಇದು ಮಾಡ್ತಾರೆ. ಆ ಅಮೌಂಟಿಗೆ ಏನು ತೌಸಂಡ್ ರುಪೀಸ್ ಪ್ಯಾಂಟ್ ಶರ್ಟ್ ಕಲಿತು ಆ ಅಮೌಂಟಿಗೆ ಏನು ಮೋಸನೇ. ಅವರು ಹೊಲ್ಕೊಟ್ಟಿರೋ ಒಂದು ಡಿಸೈನ್ಗೆ ತುಂಬಾ ನಾನು ನನಗೆ ಇಷ್ಟ ಆಯಿತು. ಸೊ ನೀವು ಕೂಡ ನಾನು ಈ ಒಂದು ವಿಡಿಯೋ ಮುಖಾಂತರ ನಿಮ್ಗೆ ಏನು ಹೇಳೋದಂದರೆ, ನೀವು ಕೂಡ ಸಮಯ ಇದ್ದಾಗ ಅಥವಾ ನಿಮ್ಗೆ ಈ ಒಂದು ಹಬ್ಬದ ದಿನಗಳಲ್ಲಿ, ಹೊಸ ವರ್ಷದ ದಿನಗಳಲ್ಲಿ ಅಥವಾ ನಿಮ್ಮ ಬರ್ತ್ಡೇ ಸಮಯದಲ್ಲಿ ನಿಮ್ಮ ಏನಾದರೂ ಹೊಸ ಒಂದು ಬಟ್ಟೆಗಳನ್ನು ನೀವು ಹೊಲಿಸ್ಬೇಕು ಅಂದರೆ ಶಾಪಿಗೆ ವಿಸಿಟ್ ಮಾಡಿ, ಅವರಿಗೂ ಒಂದು ಸಹಾಯ ಆಗುತ್ತೆ ಮತ್ತು ನಿಮಗೂ ಕೂಡ ಅಲ್ಲಿನ ಒಂದು ವಿಶೇಷತೆ ಗೊತ್ತಾಗುತ್ತೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ತುಂಬ ತುಂಬ thanks ನನ್ನ ವಿಡಿಯೋ ನೋಡೋದಕ್ಕೆ. ಈ ವಿಡಿಯೋ ಇಷ್ಟ ಆದರೆ ನನ್ನ ವಿಡಿಯೋಸ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ತುಂಬ ತುಂಬ ಧನ್ಯವಾದಗಳು.